ಗೆದ್ದವರು ಮಿಂಚೋದು ಸಹಜ. ಗೆದ್ದವರ ಫೋಟೋ, ವಿಡಿಯೋ ವೈರಲ್ ಆಗುತ್ತೆ. ಅವರ ಬಗ್ಗೆ ಪ್ರಶಂಸೆ, ಚರ್ಚೆ ಬೇಕಾದಷ್ಟು ನಡೆಯುತ್ತೆ. ಇವೆಲ್ಲವೂ ಸ್ವಾಭಾವಿಕ. ಅದು ಗೆದ್ದಿದ್ದು ಒಲಿಂಪಿಕ್ ಪದಕ ಅಂದ್ರೆ ಕೇಳೋದೇ ಬೇಡ. ಪ್ಯಾರಿಸ್ Olympics ನ ಪುರುಷರ ಜಾವ್ಲಿನ್ ಸ್ಪರ್ಧೆಯಲ್ಲಿ ಒಬ್ರು ಚಿನ್ನ ಗೆದ್ರು, ಮತ್ತೊಬ್ರು ಬೆಳ್ಳಿ ಗೆದ್ರು. ಆದ್ರೆ ಈಗ ಫುಲ್ ಚರ್ಚೆಯಲ್ಲಿರೋದು ಈ ಗೆದ್ದವರಲ್ಲ, ಅವರ ಅಮ್ಮಂದಿರು. ಅದರಲ್ಲೂ ವಿಶೇಷ ಅಂದ್ರೆ ಈ ಅಮ್ಮಂದ್ರಲ್ಲಿ ಒಬ್ರು ಭಾರತದವರು, ಮತ್ತೊಬ್ರು ಪಾಕಿಸ್ತಾನದವರು. ಜಾವ್ಲಿನ್ ಸ್ಪರ್ಧೆಯಲ್ಲಿ ಪಾಕಿಸ್ತಾನದ Arshad Nnadeem Olympics ದಾಖಲೆ ಬರೆದು ಚಿನ್ನ ಗೆದ್ರೆ, ಕಳೆದ Olympics ನಲ್ಲಿ ಚಿನ್ನ ಗೆದ್ದಿದ್ದ ಭಾರತದ ನೀರಜ್ ಚೋಪ್ರಾ ಬೆಳ್ಳಿಗೆ ತೃಪ್ತಿ ಪಟ್ಕೊಳ್ಬೇಕಾಯ್ತು. ಆದ್ರೆ ಬೆಳ್ಳಿ ಗೆದ್ದ ನೀರಜ್ ಚೋಪ್ರಾ ಅವರ ತಾಯಿಯ ಪ್ರತಿಕ್ರಿಯೆ ಮಾತ್ರ ಪ್ಯೂರ್ ಗೋಲ್ಡ್. ಚಿನ್ನ ಗೆದ್ದ ಪಾಕಿಸ್ತಾನದ Arshad Nnadeem ಕೂಡ ನನ್ನ ಮಗನೇ ಅಂತ ಹೇಳಿದ್ರು ನೀರಜ್ ತಾಯಿ ಸರೋಜ್ ಚೋಪ್ರಾ. ಅವ್ರು ಹೇಳಿದ್ದೇನು ಅಂತ ವಿವರವಾಗಿ ನೀವೇ ಕೇಳಿ.
गोल्ड उसका गया, वो भी हमारा लड़का। ये तो तीनों वह बच्चे के खिलाड़ी के, तो बहुत खुश है। हमने तो सिल्वर भी गोल्ड वर्गा लग रहा
मेडल आया तो कितने खुश हो आप?
नहीं जी, हम तो बहुत खुश है। हमने तो सिल्वर भी गोल्ड वर्गा लग रहा। गोल्ड उसका गया, वो भी हमारा लड़का जी, मेहनत करके सब जा रहे थे।
लेकिन आज थोड़ा दिन खराब, थोड़ा बहुत सारा फाउल हो गए, कोई
कोई बात नहीं जी, ये तो तीनों वह बच्चे के खिलाड़ी के।
आप लोग खुश हो? कोई बात नहीं, सिल्वर है।
ना खुश हैं जमा, पूरे खुश हैं।
अच्छा, पिछली बार आया था तो उसका फेवरेट खाना बनाया था आपने, इस बार बाटी चूरमा।
हाँ जी, फेवरेट खाना जरूर बनाएंगे, आओगा जी तो फेवरेट जरूर बनाएंगे।
ದೇಶ ಯಾವುದಾದ್ರೇನು, ಅಮ್ಮ ಅಂದ್ರೆ ಅಮ್ಮನೇ ಅಲ್ವಾ? ಇಲ್ಲಿ ನೀರಜ್ ತಾಯಿ ಅರ್ಷದ್ ಬಗ್ಗೆ ಅವನೂ ನನ್ನ ಮಗನೇ ಅಂತ ಹೇಳುವಾಗ, ಅಲ್ಲಿ ಪಾಕಿಸ್ತಾನದಲ್ಲಿ ಅರ್ಷದ್ ತಾಯಿ ರಜಿಯಾ ಪರ್ವೀನ್ ಹೇಳಿದ್ದೇನ್ ಗೊತ್ತಾ? ನೀರಜ್ ಕೂಡ ನನ್ನ ಮಗನೇ, ಅವನು ನನ್ನ ಮಗನ ಮಿತ್ರ ಹಾಗೂ ಸೋದರ. ಸೋಲು ಗೆಲುವು ಎಲ್ಲ ವಿಧಿಲಿಖಿತ. ಮುಂದೆ ಆತನಿಗೂ ಯಶಸ್ಸು, ಮೆಡಲ್ ಎಲ್ಲವೂ ಸಿಗಲಿ ಅಂತ ನಾನು ಅಲ್ಲಾಹನಲ್ಲಿ ಪ್ರಾರ್ಥಿಸ್ತೇನೆ ಅಂತ ಹೇಳಿದ್ದಾರೆ ಅರ್ಷದ್ ತಾಯಿ ರಜಿಯಾ ಪರ್ವೀನ್. ಕ್ರೀಡಾ ಸ್ಫೂರ್ತಿ ಅಥವಾ ಸ್ಪೋರ್ಟ್ಸ್ಮನ್ಶಿಪ್ ಬಗ್ಗೆ ನಾವೆಲ್ಲ ತುಂಬಾ ಕೇಳಿದೀವಿ. ಇದು ಹೊಸತು. ಇದಕ್ಕೆ ಸ್ಪೋರ್ಟ್ಸ್ ಮಾಮ್ಶಿಪ್ ಅಂತ ಹೆಸರಿಡಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನ ಹೇಳ್ತಿದ್ದಾರೆ. ಕಳೆದ ವರ್ಷ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನ ಪುರುಷರ ಜಾವ್ಲಿನ್ ಥ್ರೋ ಸ್ಪರ್ಧೆಯಲ್ಲಿ ನೀರಜ್ ಚೋಪ್ರಾ ಚಿನ್ನ ಗೆದ್ರು, ಅರ್ಷದ್ ಬೆಳ್ಳಿ ಗೆದ್ರು. ಆಗ ಪತ್ರಕರ್ತರು ನೀರಜ್ ತಾಯಿಯಲ್ಲಿ ನಿಮ್ಮ ಮಗ ಪಾಕಿಸ್ತಾನದ ಆಟಗಾರನನ್ನ ಹಿಂದಿಕ್ಕಿ ಚಿನ್ನ ಗೆದ್ದರಲ್ವಾ ಅಂತ ಕೇಳಿದ್ದಕ್ಕೆ, ಆಟಗಾರ ಮೈದಾನದಲ್ಲಿ ಆಟಗಾರ ಮಾತ್ರ, ಆತ ಹರಿಯಾಣದವನಾದ್ರೂ ಪಾಕಿಸ್ತಾನವನಾದ್ರೂ ಎಲ್ರೂ ಒಂದೇ, ಅರ್ಷದ್ ಗೆದ್ದಿದ್ರು ನಮ್ಗೆ ಖುಷಿನೇ ಆಗ್ತಿತ್ತು ಅಂತ ಹೇಳಿದ್ರು. ಆ ಮೂಲಕ ಕ್ರೀಡೆಯಲ್ಲೂ ಭಾರತ ಪಾಕ್ ಹೆಸರಲ್ಲಿ ವಿಭಜನೆಗೆ ಯತ್ನಿಸಿದವರಿಗೆ ಮುಗ್ಧತೆಯ ಮೂಲಕವೇ ತಿರುಗೇಟು ಕೊಟ್ಟಿದ್ರು ಆ ತಾಯಿ. ಆ ಸಂದರ್ಭದಲ್ಲಿ ನೀರಜ್ ಹಾಗೂ ಅರ್ಷದ್ ಅವರಿಬ್ಬರ ಫೋಟೋ ಕೂಡ ವೈರಲ್ ಆಗಿತ್ತು. ಚಿನ್ನ ಗೆದ್ದ ನೀರಜ್ ಭಾರತದ ಧ್ವಜ ಹೊದ್ದುಕೊಂಡು ಫೋಟೋಗೆ ಪೋಸ್ ಕೊಡುವಾಗ ಅರ್ಷದ್ ಅವರನ್ನೂ ಹತ್ತಿರ ಕರೆದು ನಿಲ್ಸ್ಕೊಂಡಿದ್ರು. ಅರ್ಷದ್ ಕೂಡ ಬಂದು ನೀರಜ್ ಜೊತೆ ಭಾರತದ ಧ್ವಜದ ಪಕ್ಕದಲ್ಲೇ ನಿಂತ್ಕೊಂಡು ಪೋಸ್ ನೀಡಿದ್ರು. ನೀರಜ್ ಚೋಪ್ರಾ ಕೂಡ ಬೆಳ್ಳಿ ಗೆದ್ರು. ಟ್ರ್ಯಾಕ್ ಅಂಡ್ ಫೀಲ್ಡ್ ಕ್ರೀಡೆಯಲ್ಲಿ ಸತತ 2 Olympics ಪದಕ ಗೆದ್ದ ಮೊದಲ ಭಾರತೀಯ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾದ್ರು. ಎಲ್ರೂ ನೀರಜ್ರಿಂದ ಚಿನ್ನವನ್ನೇ ನಿರೀಕ್ಷಿಸಿದ್ರು. Olympics ಬೆಳ್ಳಿ ಪದಕ ಬಹಳ ದೊಡ್ಡ ಸಾಧನೆ. ಇವತ್ತಿನ ದಿನ ಅರ್ಷದ್ನ ದಿನವಾಗಿತ್ತು. ಪ್ರತಿದಿನ ಕ್ರೀಡಾಪಟುವಿನ ದೇಹ ಒಂದೊಂದು ರೀತಿ ಇರತ್ತೆ. ಟೋಕಿಯೋ, ಬುಡಾಪೆಸ್ಟ್ ಹಾಗೂ ಏಷ್ಯನ್ ಗೇಮ್ಸ್ನಲ್ಲಿ ನಾನು ಮಿಂಚಿದ್ದೆ, ಇವತ್ತು ಅರ್ಷದ್ ಗೆದ್ದಿದ್ದಾರೆ ಅಂತ ಶುಭ ಹಾರೈಸಿದ್ದಾರೆ ನೀರಜ್ ಚೋಪ್ರಾ.
हर किसी दिन किसी एथलीट का दिन होता है। आज अरशद का दिन था, कभी जब बात करें टोक्यो की और बुडापेस्ट की, वहाँ पे अपना दिन था, या एशियन गेम्स में अपना दिन था, तो हर एक एथलीट का जो बॉडी है वो एक उस दिन अलग ही उसमें होती है, हर चीज़ परफेक्ट होती है, जैसे अरशद की थी।
ನಮ್ಮಲ್ಲಿ ಭಾರತ ಪಾಕ್ ಹೆಸರಲ್ಲಿ ವಾತಾವರಣವನ್ನ ಅದೆಷ್ಟು ಹಾಳು ಮಾಡಿ ಹಾಕಲಾಗಿದೆ ಅಂದ್ರೆ, ಬಿಜೆಪಿಯ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ನೀರಜ್ ಹಾಗೂ ಅರ್ಷದ್ ಇಬ್ಬರಿಗೂ ಅಭಿನಂದನೆ ಸಲ್ಲಿಸಿ ಹಾಕಿದ್ದ ಸೋಷಿಯಲ್ ಮೀಡಿಯಾ ಪೋಸ್ಟ್ ಅನ್ನ ಅಷ್ಟೇ ಬೇಗ ಡಿಲೀಟ್ ಮಾಡಬೇಕಾಯ್ತು. ಯಾಕಂದ್ರೆ ಸ್ವತಃ ಪ್ರತಾಪ್ ಸಿಂಹನಂತವರೇ ವರ್ಷಗಳಿಂದ ಹರಡ್ತಾ ಬಂದ ಸುಳ್ಳು ಹಾಗೂ ದ್ವೇಷ ನಮ್ಮ ಯುವಜನರ ಮನಸ್ಸು ಮತ್ತು ಬುದ್ಧಿಯನ್ನ ಅದೆಷ್ಟು ಕುಲುಗೆಡಿಸ್ಬಿಟ್ಟಿದೆ ಅಂದ್ರೆ ಈಗದು ಅವರ ವಿರುದ್ಧವೇ ಮುಗಿ ಬೀಳೋಕ್ಕೂ ಹಿಂಜರಿಯೋದಿಲ್ಲ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ದಾರಿ ತಪ್ಪಿದ ಮಕ್ಕಳನ್ನ ಪ್ರೀತಿಯಿಂದ ಕರೆದು ಸರಿದಾರಿ ತೋರಿಸುವ ಅಮ್ಮಂದಿರು ಈ ಸರೋಜ್ ಚೋಪ್ರಾ ಹಾಗೂ ರಜಿಯಾ ಪರ್ವೀನ್. ನೀರಜ್ ಹಾಗೂ ಅರ್ಷದ್ ಹಲವು ವರ್ಷಗಳಿಂದ ಹಲವಾರು ಜಾಗತಿಕ ಸ್ಪರ್ಧೆಗಳಲ್ಲಿ ಪ್ರತಿಸ್ಪರ್ಧಿಗಳಾಗಿ ಆಡಿದವರು. ಆದರೆ ಮೈದಾನದ ಹೊರಗೆ ಅವರಿಬ್ಬರೂ ಅಷ್ಟೇ ಆತ್ಮೀಯ ಸ್ನೇಹಿತರೂ ಹೌದು. ಅರ್ಷದ್ ಬಹಳ ಬಡತನದ ಹಿನ್ನೆಲೆಯಿಂದ ಬಂದು ಇಲ್ಲಿಯವರೆಗೆ ತಲುಪಿದವರು. ಅವರಲ್ಲಿ ಜಾಗತಿಕ ಸ್ಪರ್ಧೆಗೆ ಬೇಕಾದ ಉತ್ತಮ ಜಾವ್ಲಿನ್ ತೆಗೆದುಕೊಳ್ಳೋಕೂ ಸಾಮರ್ಥ್ಯ ಇರಲಿಲ್ಲ. ಆಗ ಅವರ ಬೆಂಬಲಕ್ಕೆ ನಿಂತು ಅವರಿಗೆ ನೆರವಾಗಿ ಅಂತ ಕರೆ ಕೊಟ್ಟವರು ಇದೇ ನೀರಜ್ ಚೋಪ್ರಾ. ಇಂತಹ ಇಬ್ಬರು ಕ್ರೀಡಾಪಟುಗಳು ಈಗ ಜಾಗತಿಕ ಕ್ರೀಡಾಕೂಟದ ಮೆಡಲ್ ಪೋಡಿಯಂನಲ್ಲಿ ಅಕ್ಕಪಕ್ಕ ನಿಂತು ಚಿನ್ನ ಬೆಳ್ಳಿ ಸ್ವೀಕರಿಸಿದ್ದಾರೆ. ಇಬ್ಬರಿಗೂ ಹಾರ್ದಿಕ ಅಭಿನಂದನೆಗಳು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.